ಎಸ್ ವೇತನ ಪರಿಷ್ಕರಣೆ, ವೇತನ ಹಿಂಬಾಕಿ ಸೇರಿ ವಿವಿಧ ಬೇಡಿಕೆ ಮುಂದಿಟ್ಟು ಸರ್ಕಾರಿ ಸಾರಿಗೆ ನಿಗಮಗಳ ನೌಕರರು ಆಗಸ್ಟ್ ಐದರಂದು ಕರೆ ಕೊಟ್ಟಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸಾರಿಗೆ ಇಲಾಖೆಗೆ ತಲೆ ಕೆಡಿಸಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಮತ್ತು ಸಾರಿಗೆ ಇಲಾಖೆ ಪರ್ಯಾಯ ವ್ಯವಸ್ಥೆಯಾಗಿ ಖಾಸಗಿ ಬಸ್ ಮಾಲೀಕರ ಸಂಘದ ಪ್ರಮುಖರ ಜೊತೆ ಜಿಲ್ಲಾಧಿಕಾರಿಗಳು ಸಭೆ ನಡೆಸಿ ಜನಸಾಮಾನ್ಯರಿಗೆ ತೊಂದರೆಯಾಗದಂತೆ ಸೇವೆ ಒದಗಿಸಲು ಸಿದ್ಧತೆ ಮಾಡಿಕೊಂಡಿತ್ತು. ಆದರೆ ರಾಜ್ಯದಾದ್ಯಂತ ಕೆಎಸ್‌ಆರ್‌ಟಿಸಿ bus ಸಿಬ್ಬಂದಿಯ ಮುಷ್ಕರ ಬಿಸಿ ಜೋರಾಗಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಕಾಣಲಿಲ್ಲ. ಜನ ಮಾತ್ರ ಮುಷ್ಕರದ ವಿಚಾರ ತಿಳಿದು ಬಸ್ ನಿಲ್ದಾಣದ ಕಡೆ ಹೆಚ್ಚು ಮುಖ ಮಾಡಿರಲಿಲ್ಲ. ಇನ್ನು ಬೆಳಗ್ಗೆ ಸ್ವಲ್ಪ ಹೊತ್ತು ಮಾತ್ರ ಕೆಎಸ್‌ಆರ್‌ಟಿಸಿ ಬಸ್ಗಳನ್ನೇ ಅವಲಂಬಿಸಿರುವ ಜನರು ಕೆಲಸಗಳಿಗೆ, ಶಾಲಾ ಕಾಲೇಜುಗಳಿಗೆ ಹೋಗಲು ಪರದಾಡಿದರೆ ಹೊರತು ಅದಾದ ಮೇಲೆ ಎಪ್ಪತ್ತು ಪರ್ಸೆಂಟ್ನಷ್ಟು ಬಸ್ಗಳು ಸಂಚಾರಕ್ಕೆ ಆಗಮಿಸಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟರು.
ನಾವು ಆ್ಯಕ್ಚುಲಿ ಇಲ್ಲಿಂದ ನಾವು ದಿನ ಬ್ಯಾಂಗ್ಳೂರ್ಗೆ ಅಪ್ ಆ್ಯಂಡ್ ಡೌನ್ ಮಾಡೋದು ವರ್ಕಿಗೆ ಅಂತ ಹೇಳ್ಬಿಟ್ಟು. ದಿನ ಇಲ್ಲಿ ಬಸ್ಸಸ್ ಆ್ಯಕ್ಚುಲಿ ಕಮ್ಮಿನೇ ಇರುತ್ತೆ. ಫುಲ್ಲು ಕಾಲೇಜ್ ಸ್ಟೂಡೆಂಟ್ಸು, ವರ್ಕ್ ಮಾಡೋರು ಇವಾಗೆಲ್ಲ ಇಲ್ಲಿಂದನೇ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಬಸ್ಸಸ್ಸು ಫುಲ್ ರಶ್ ಇರುತ್ತೆ. ನಮಗೆ ಹೋಗೋದಕ್ಕೆ ಬರೋದಕ್ಕೂ ತುಂಬ ಕಷ್ಟ. ಅಲ್ಲಿ ಫುಲ್ ರಶಸ್ ಇರ್ತವೆ buses. Half an one ಅವರ್ಗೆ ಒಂದೊಂದು ಬಸ್ಸಸ್ ಇರುತ್ತೆ. ಮತ್ತು ಇವತ್ತು ಮುಷ್ಕರ ಇರೋದ್ರಿಂದ ಕಾಲೇಜ್ ಸ್ಟೂಡೆಂಟ್ಸು, ವರ್ಕಿಗೆ ಹೋಗೋರಿಗೆ ಎಲ್ಲ ತುಂಬಾ ಪ್ರಾಬ್ಲಮ್. ನೀವೇ ನೋಡ್ತಾ ಇದ್ದೀರಾ, ಇಲ್ಲಿ ಬಸ್ಸಸ್ಸೇ ಬಂದಿರೋದು ಒಂದೋ ಎರಡೋ. ಅದರಲ್ಲಿ ಎರಡು ಬಸ್ಸಿಗೆ ಆಗೋ ಜನನ ಒಂದು ಬಸ್ಸಿಗೆ ಹಾಕ್ತಾರೆ. ಬಸ್ಸಸ್ಸು ನೀಟಾಗಿ ನಿಲ್ಲಿಸಲ್ಲ, ಹೋಗ್ತಾನೆ ಇರ್ತಾರೆ ಕಂಡಕ್ಟ್ರುಗಳು. ನಾವೇನು ಕೇಳೋಂಗಿಲ್ಲ, ಯಾಕೆಂದರೆ ನಮಗೆ ಫ್ರೀ ಬಸ್ಸು. ಏನಾದರೂ ಹೇಳಿದ್ರೆ ಫ್ರೀ ಬಸ್ ಅಂತ ನಮ್ಮ ಮೇಲೇ ಜೋರು ಮಾಡ್ತಾರೆ. ಏನು ಮಾಡೋಂಗಿಲ್ಲ, ನಾವು ಸುಮ್ಮನೆ ಇರ್ಬೇಕು ಲೇಡೀಸು. ನಾವೇನು ಕೇಳೂ ಇರಲಿಲ್ಲ ಫ್ರೀ ಬಸ್ ಬೇಕು ಅಂತ. ಈ ಫ್ರೀ ಬಸ್ ಹಾಕೋದಕ್ಕೆ ಏನಕ್ಕೆ ಈ ಥರ ನಾವು ರಿಸ್ಕ್ ಮಾಡ್ಕೊಂಡು ಹೋಗೋದಕ್ಕೆ ಏನಕ್ಕೆ? ಪ್ರಾಬ್ಲಮ್ ಆಗಿಬಿಟ್ಟಿದೆ ತುಂಬ ಇಲ್ಲಿ. ಹಾಂ, ಬಸ್ಸಸ್ ನಾವು ಬಂದರೆ ಆ್ಯಕ್ಚುಲಿ ನಾರ್ಮಲಾಗೇ ನಾವು ಒನ್ ಅವರ್ ವೆಯ್ಟ್ ಮಾಡ್ತೀವಿ. ಯಾಕೆಂದರೆ ಬಸ್ಸಸ್ ಈಗೆಲ್ಲ ನೋಡಿ ನೀವೇ ನೋಡ್ತೀವಿ, ಫುಲ್ ರಶ್ ಇರ್ತವೆ. ಸ್ಟ್ಯಾಂಡಿಂಗ್ ಕೂಡ ನಮಗೆ ಜಾಗ ಇರಲ್ಲ. ಇವತ್ತೂ ಇವತ್ತು ಮುಷ್ಕರ ಇರೋದ್ರಿಂದ ನಮಗೆ ನೋಡಿ ಇಷ್ಟೊತ್ತಿಗೆ ನಾವು ದಿನ ಬಿಡ್ತಾ ಇದ್ವಿ, ಇವತ್ತು ಬಸ್ಸಸ್ಸು ಇಲ್ಲ, ನಮ್ಗೆ ಹೋಗೋದಕ್ಕೂ ಆಗ್ತಾಯಿಲ್ಲ. ಡೈಲಿ ನಾನು ಆ್ಯಕ್ಚುಲಾಗಿ ಸೆವೆನ್ ತರ್ಟಿಗೆ ಬರ್ತೀನಿ ಇಲ್ಲಿಗೆ. ಸೆವೆನ್ ತರ್ಟಿಗೆ ಬಂದು ನಾನು ವೆಯ್ಟ್ ಮಾಡ್ತೀನಿ. ಅಟ್ಲೀಸ್ಟ್ ನನಗೆ ಏಯ್ಟ್ ಹಂಗೆ ಬಸ್ಸಾದರೂ ಸಿಗ್ತವೆ. ಇವತ್ತು ಅದು ಇಲ್ಲ ನನಗೆ. ಈ ಥರ ಆಗೋದ್ರಿಂದ ನೋಡಿ ನಾವು ಆಫೀಸ್ಗೆ ರಜೆ ಹಾಕಬೇಕು, ಇಲ್ಲ ಲೇಟಾಗಿ ಹೋಗಬೇಕು, ಸುಮ್ಮನೆ ಪ್ರಾಬ್ಲಮ್ಸ್ ಆ ಥರ.
ಇನ್ನು ರಾಜ್ಯ ಸರ್ಕಾರ ಹೈಕೋರ್ಟ್ ಮೊರೆ ಹೋಗಿ ಕನಿಷ್ಠ ಒಂದು ದಿನದ ಮಟ್ಟಿಗೆ ಮುಷ್ಕರವನ್ನ ಸ್ಥಗಿತಗೊಳಿಸುವಂತೆ ಕಾರ್ಮಿಕ ಸಂಘಗಳಿಗೆ ನಿರ್ದೇಶನ ನೀಡಿ. ಇದರ ಹೊರತಾಗಿಯೂ ಬಸ್ ಸಿಬ್ಬಂದಿ ತಮ್ಮ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಬೇಡಿಕೆಗಳನ್ನ ಪರಿಹರಿಸಲು ರಾಜ್ಯ ಸರ್ಕಾರದೊಂದಿಗೆ ಮಾತುಕತೆ ವಿಫಲವಾದ ಕಾರಣ ಜೆಎಸಿ ತನ್ನ ಪ್ರತಿಭಟನೆಯನ್ನ ಮುಂದುವರೆಸಿತು. ರಾಜ್ಯದಲ್ಲಿ ಎಲ್ಲಾ ಕಡೆ ಮುಷ್ಕರಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾತ್ರ ಎಂದಿನಂತೆ ಬಸ್ ಸಂಚಾರಕ್ಕೆ ಸಾರಿಗೆ ಇಲಾಖೆ ಅಧಿಕಾರಿಗಳು ವ್ಯವಸ್ಥೆ ಮಾಡಲಾಗಿತ್ತು.
ನಮ್ಮ ಕಾರ್ಮಿಕ ಸಂಘಟನೆಗಳು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾವೆ. ಆದರೂ ಸಹ ನಮ್ಮಲ್ಲಿ ಕೆಲವು ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾದರೆ ಇನ್ನೂ ಕೆಲವು ಸಿಬ್ಬಂದಿಗಳು ಕರ್ತವ್ಯಕ್ಕೆ ಹಾಜರಾಗಬೇಕು. ಅವ್ರು ಇನ್ನೂ ಹಾಜರಾಗಿಲ್ಲ. ನಾವು ಸ್ವಲ್ಪ ಪಬ್ಲಿಕ್ಕಿಗೆ ಇನ್ಕನ್ವೀನಿಯನ್ಸ್ ಆಗುತ್ತೆ, ಬಂದು ಕೆಲಸ ಮಾಡಿ ಅಂತ ಅವ್ರನ್ನ ಮನವೊಲಿಸುವಂಥ ಕೆಲಸನ ನಾವು ಮಾಡ್ತಾ ಮಾತಾಡ್ತಾ ಇದ್ದೀವಿ. ಅದಕ್ಕೆ ಹೋಗೊಟ್ಟು ಕೆಲವರು ಒಂದು ಶೇಕಡ ಅರವತ್ತರಷ್ಟು ಸಿಬ್ಬಂದಿ ಕೆಲಸಕ್ಕೆ ಬಂದಿದ್ದಾರೆ, ಮತ್ತು ಇನ್ನೂ ಶೇಕಡ ನಲವತ್ತರಷ್ಟು ಸಿಬ್ಬಂದಿ ಕೆಲಸಕ್ಕೆ ಬಂದಿಲ್ಲ. ಏನು ಕೆಲಸಕ್ಕೆ ಡ್ಯೂಟಿಗೆ ಬಂದಿದ್ದಾರೋ ಅವ್ರಿಗೆ ಕನ್ವಿನ್ಸ್ ಮಾಡಿ ಎಲ್ಲೆಲ್ಲಿ ಟ್ರಾಫಿಕ್ಕು ಮತ್ತು ಪಬ್ಲಿಕ್ ಜಾಸ್ತಿ ಇದ್ದಾರೆ ಅಂಥ ಕಡೆ ನಾವು ವಾಹನಗಳನ್ನ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಸ್ವಲ್ಪ ಬಾಗೇಪಲ್ಲಿಲಿ ಇನ್ನೂ ಸಹ ಸರಿಯಾಗಿ ಸಿಬ್ಬಂದಿಗಳು ಕೆಲಸಕ್ಕೆ ಬಂದಿಲ್ಲ, ಅಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೊಂದರೆ ಆಗಿದೆ. ಇವತ್ತು ಇಲ್ಲಿವರೆಗೂ ಎಂಟು ಗಂಟೆವರೆಗೂ ನಮ್ಮಲ್ಲಿ ನಮ್ಮ ವಿಭಾಗದ ಆರು ಘಟಕಗಳು ಸೇರಿಸಿ ಸುಮಾರು ನೂರ ಎಂಬತ್ತೈದು ಬಸ್ಗಳು ಕಾರ್ಯಾಚರಣೆ ಆಗಬೇಕಿತ್ತು. ಕೇವಲ ನೂರ ನಲವತ್ತು ಮಾತ್ರ ಇವತ್ತು ಆಪ್ರೇಟ್ ಆಗಿದೆ. ಈಗ ಮತ್ತೆ ಬರ್ತಾ ಬರ್ತಾ ಸ್ವಲ್ಪ ಎಂಪ್ಲಾಯೀಸು ಡ್ಯೂಟಿಗೆ ಬರ್ತಾ ಇರೋದು ಸಹ ಸ್ಲೋ ಆಗಿದೆ. ನಾವು ಎಲ್ರಿಗೂ ಸಹ ಯಾರ್ಯಾರು ಕೆಲ್ಸಕ್ಕೆ ಬರಬೇಕೋ ಅವ್ರಿಗೆಲ್ಲ ಫೋನ್ ಮಾಡಿ ಕ ಬ ಡ್ಯೂಟಿಗೆ ಬನ್ನಿ ಅಂತ ನಾವು ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇಲ್ಲ ಇಲ್ಲ ನಾವು ಏನಾಗಿದೆ ನಮ್ಮದು ಅವರು ಎಂಪ್ಲಾಯೀಸ್ನ ನಾವು ಕನ್ವಿನ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಕನ್ವಿನ್ಸ್ ಮಾಡಿ ಕೆಲ್ಸಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಅವರು ಕೆಲವರು ಬಂದು ನಮ್ಮ ಮಾತಿಗೆ ಹೋಗೊಟ್ಟು ಬಂದು ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ಪ್ರಯಾಣಿಕರು ಕೆಲವ್ರಿಗೆ ತೊಂದರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಬಸ್ ಸ್ಟ್ಯಾಂಡಲ್ಲಿ. ಬಟ್ ನಾವೇನು ನಮ್ಮ ಬಸ್ಗಳು ಆಪ್ರೇಟ್ ಆಗಿದೆ ಅದನ್ನು ಎಲ್ಲಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಇದ್ದಾರೋ ಅಂಥ ಕಡೆ ನಾವು ಬಸ್ಗಳನ್ನ ಆಪ್ರೇಟ್ ಮಾಡ್ತಾ ಇದ್ದೀವಿ.
ಇನ್ನು ರಾಜ್ಯ ಸಾರಿಗೆ ಒಕ್ಕೂಟಗಳ ಜಂಟಿ ಕ್ರಿಯಾ ಸಮಿತಿ ಕರೆ ನೀಡಿರುವ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, mm tv ನ್ಯೂಸ್, ಚಿಕ್ಕಬಳ್ಳಾಪುರ.